2025 ಏಪ್ರಿಲ್ 20 ಮತ್ತು ಏಪ್ರಿಲ್ ಮೇ ತಿಂಗಳ ಒಂದು ಇದರಲ್ಲಿ ಮಾಡಿದಂತಹ ಪರಿಶಿಷ್ಟ ಜಾತಿ ಸಮೀಕ್ಷೆಯ ಗೌರವಧನ ತಾಲೂಕು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಕೂಡ ಈಗಾಗಲೇ ವಿತರಣೆ ಆಗಿದೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಕೂಡ ಅನುದಾನ ಬಂದಿದೆ. ಆ ಬಂದಿದ್ರೂ ಕೂಡ ಅದನ್ನು ಶಿಕ್ಷಕರ ಖಾತೆಗಳಿಗೆ ಹಾಕೋದಕ್ಕೆ ಸುಮಾರು ದಿನಗಳಿಂದ ಕೂಡ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ದುರ್ದೈವ ಅಂತಕ್ಕಂಥದ್ದು ಇವತ್ತು ನಾವು ನೋವಿನಿಂದ ಹೇಳ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಏನಿದ್ದಾರೆ, ನಮ್ಮ ಶಿಕ್ಷಕರಿಗೆ ಏನು ಬರಬೇಕು, ಯಾಕಂದರೆ ನೀವು ಹೇಳಿದ ಟೈಮ್ಗೆ ಕೆಲಸ ಮಾಡಿದ್ದೀವಿ, ನೀವು ಹೇಳಿದ ಟೈಮ್ಗೆ ಕನ್ಸಾಲಿಡೇಟ್ ಮಾಡಿದ್ದೀವಿ, ನೀವು ಹೇಳಿದಂಥ ಕೆಲಸ ಮಾಡಿದ್ದೀವಿ, ಬಿಸಿಲಲ್ಲಿ ತಿರುಗಿದ್ದೀವಿ, ಮನೆ ಮನೆಗೆ ಹೋಗಿದ್ದೀವಿ, ಆದರೂ ಕೂಡ ನೀವು ಕೊಡಬೇಕಾಗಿರ್ತಕ್ಕಂಥ ಗೌರವಧನವನ್ನು ಇದುವರೆಗೂ ಕೊಟ್ಟೇ ಇಲ್ಲ. ಆ ಒಂದು ಹಿತದೃಷ್ಟಿಯಿಂದ ದಯವಿಟ್ಟು ನಮಗೇನು ಸಲ್ಲಬೇಕಾಗಿರ್ತದೋ ಅದನ್ನು ಅತಿ ಬೇಗ ವಿಳಂಬ ಮಾಡದೆ ನಮ್ಮ ಶಿಕ್ಷಕರ ಖಾತೆಗಳಿಗೆ ಕೊಡಬೇಕು. ಇದೇನಾದರೂ ನಮಗೆ ವಿಳಂಬ ಆಗಿದ್ದ ಪಕ್ಷದಲ್ಲಿ BLO ಕೆಲಸ ಆಗಲಿ, ವೋಟರ್ ಲಿಸ್ಟ್ ಕೆಲಸ ಆಗಲಿ, ನಾವು ಯಾವುದೇ ರೀತಿಯಾದಂತಹ ಅದಕ್ಕೆ ನಾವು ಸಹಕಾರವನ್ನು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ವೃಂದ ಸಂಘಗಳ ಕಡೆಯಿಂದ ನಾವು ಬಹಿಷ್ಕಾರ ಮಾಡ್ತೀವಿ. ನಮಗೆ ಇದನ್ನು ಹಾಕದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ. ತಾವು ವಯಸ್ಕರಿದ್ದೀರಿ, ಅನುಭವದ ಕೊರತೆ ಇದ್ದರೆ ಹಿರಿಯರ ಬಳಿ ಮಾರ್ಗದರ್ಶನ ಪಡೆದು ಯಾವ ಇಲಾಖೆಯೊಂದಿಗೆ ಯಾವ ರೀತಿ ಅವ್ರನ್ನ ನಡೆಸ್ಕೋಬೇಕು ಅಂತ ತಾವು ತಿಳ್ಕೋಬೇಕಾಗಿ ವಿನಂತಿ. ನಾವು ಶಿಕ್ಷಣ ಇಲಾಖೆ ಬಂದು ಈ ಸಮಾಜದ ಭಾವಿ ಪ್ರಜೆಗಳನ್ನು ನಿರ್ಮಾಣ ಮಾಡುವಂಥ ಶಿಕ್ಷಕರು ನಾವು. ನಮಗೆ ನಮ್ಮನ್ನು ಕೀಳಾಗಿ ನೋಡಬೇಡಿ, ನಮಗೆ ನೋಯಿಸಬೇಡಿ. ನಮ್ಮ ಮೇಲೆ ಹೆಚ್ಚು ಒತ್ತಡ ಹಾಕುವುದರಿಂದ ಮಕ್ಕಳ ಕಲಿಕೆ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಇಂಥ ಹೆಚ್ಚುವರಿ ಹೊರೆಗಳನ್ನು ನಮಗೆ ಹೆಚ್ಚಾಗಿ ಹಾಕಬೇಡಿ. ತಾವು ಮೇಲಾಧಿಕಾರಿಗಳಿಗೆ ಈ ಮನವಿಯನ್ನು ತಿಳಿಸಿ. ಹಾಗಾಗಿ ನಮ್ಮ ಈ ಒಂದು ಆದಷ್ಟು ಬೇಗ ನಾವು ಏನು ಕಷ್ಟಪಟ್ಟಿದ್ದೀವಿ ಅದರ ಒಂದು ರೆನ್ಯುಮರೇಷನನ್ನು ಬೇಗ ನೀವು ಇದು ಮಾಡಿ. ನಾವು ಕಚೇರಿಯಲ್ಲಿ ಬಂದು ಯಾವಾಗಲೂ ಕೇಸ್ ವರ್ಕರ್ ಕೇಳಿದಾಗ ತಹಸೀಲ್ದಾರ್ ಸಾಹೇಬರು ಬಂದಿಲ್ಲ ಅಂತಾರೆ. ಅಟ್ಲೀಸ್ಟ್ ಒಂದು ಬಿಲ್ ಮಾಡೋಕ್ಕೆ ನೀವು ಸಬಾರ್ಡಿನೇಟ್ಸ್ ಕೇಳ್ಬೋದಲ್ವ, ನೀವೇ ಇರಬೇಕು ಅಂತ ಏನಿದೆ, ಅಂಥ ವಿಷಯ ಏನಿದೆ? ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ನಮಗೆ ರೆನ್ಯುಮರೇಷನ್ ಮಾಡಿಸ್ಕೊಡ್ಬೇಕಂತ ವಿನಂತಿ.
ತಾಲೂಕಿನ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ವಿ. ಏನು ಸರ್ಕಾರದ ಆದೇಶದಂತೆ SC ಸಮೀಕ್ಷೆಯನ್ನು ಸರ್ಕಾರದ ಆದೇಶದಂತೆ ನಮ್ಮ ಕೆಜಿಎಫ್ನಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ತಾಲೂಕುಗಳಿಗೆ ಮೊದಲಾಗಿ ಎಲ್ಲ ತಾಲೂಕುಗಳಿಗಿಂತ ಮುಂಚಿತವಾಗಿ ನಮ್ಮ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಸರ್ಕಾರ ಆದೇಶದಂತೆ SC ಸಮೀಕ್ಷೆಯನ್ನು ಎಲ್ಲ ತಾಲೂಕುಗಳ ಮುಂಚಿತವಾಗಿ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಆ ವರದಿ ಕೊಟ್ಟಿದ್ದೀವಿ, ಅದು ಸಂಬಂಧಪಟ್ಟ ದಾಖಲೆಗಳನ್ನು ನೀಡಿದ್ದೀವಿ. ಆದರೂ ಕೂಡ ಈ ದಿವಸ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಎನ್ಯುಮರೇಷನ್, ಅದಕ್ಕೆ ಸಂಬಂಧಪಟ್ಟ ಗೌರವಧನವನ್ನು ಎಲ್ಲ ತಾಲೂಕುಗಳಲ್ಲಿ ಸಂಬಂಧಪಟ್ಟ ಶಿಕ್ಷಕರಿಗೆ ಅಥವಾ ಸಮೀಕ್ಷೆದಾರರಿಗೆ ಈಗಾಗಲೇ ಗೌರವಧನವನ್ನು ಜಮಾ ಮಾಡಿದ್ದಾರೆ. ಆದರೆ ಕೂಡ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ 20 ದಿನಗಳಿಂದ ನಾವು ಸಂಘಟನೆಗಳೆಲ್ಲ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಸಂಘಟನೆಗಳೆಲ್ಲ ನಮ್ಮನ್ನು ಬೇರೆ ಸಮೀಕ್ಷೆದಾರರು ಸಂಘಟನೆಗಳವರನ್ನ ಬೊಟ್ಟು ಮಾಡಿ ಕೇಳ್ತಾ ಇದ್ದಾರೆ, ನೀವೆಲ್ಲ ಸಂಘಟನೆದಾರರಿದ್ದೀರಿ, ಎಲ್ಲ ತಾಲೂಕಲ್ಲಿ ಕೊಟ್ಟಿದೆ, ಈ ತಾಲೂಕಲ್ಲಿ ಕೊಟ್ಟಿಲ್ಲ ಅಂತ ಏನೋ ಉದ್ದೇಶ ಇಟ್ಕೊಂಡು ನಮ್ಮನ್ನೆಲ್ಲ ಸಂಘಟನೆಗಾರನವರು ಕೇಳುವಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಾವು ಅನೇಕ ಸಾರಿ ದಂಡಾಧಿಕಾರಿ.